ಸಹಕಾರ ಸಚಿವರಾದ ಕೆ ರಾಜಣ್ಣವರು ಅವ್ರನ್ನ ತೇಜೋವಧೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವು ಜಿಲ್ಲಾ ಅಹಿಂದ ಒಕ್ಕೂಟ ಸಂಪೂರ್ಣವಾಗಿ ನಾವು ಅದನ್ನ ಕಡೆಗಣಿಸ್ತೀವಿ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ಕೂಡ ರಾಜಣ್ಣವರು ಈ ಜಿಲ್ಲೆಯ ಒಬ್ಬ ಬಡವರ ಬಂದಾಗಿ ಪ್ರತಿಯೊಂದನ್ನು DCC ಬ್ಯಾಂಕಲ್ಲಿ ಈಗಾಗಲೇ 40 ವರ್ಷಗಳಿಂದ ಆಡಳಿತವನ್ನು ಮಾಡ್ಕೊಂಡು ಬಂದಿದ್ದಾರೆ. ಈಗ ಎಲ್ಲ ರಾಜ್ಯ ಸಹಕಾರ ಸಚಿವರಾಗಿ ಇವತ್ತು ತುಮಕೂರಿನಲ್ಲಿ ನೀವೆಲ್ಲ ನೋಡಿರಂಗೆ DCC ಬ್ಯಾಂಕ್ನಲ್ಲಿ ಬರೀ ಒಂದು ಸಮಾಜಕ್ಕೆ ಅವರು ಕೆಲಸವನ್ನು ಕೊಟ್ಟಿಲ್ಲ. ಎಲ್ಲ ಸಮಾಜ ನೀವು ಯಾವ್ದನ್ನ ತಗೊಳ್ಳಿ, ಒಕ್ಕಲಿಗರು ಇರ್ಬೋದು, ಲಿಂಗಾಯತರು ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ನೇಕಾರರಿಗಿರ್ಬೋದು, ಈಡಿಗರಿಗೆ, ಪ್ರತಿಯೊಂದು ಸಮಾಜಕ್ಕೂ ಕೂಡ ಸಮಾನತೆಯನ್ನ ತೋರಿರುವಂಥವ್ರು ರಾಜಣ್ಣವರು. ಅದರಲ್ಲೂ ಕೂಡ ತುಮಕೂರಿನಲ್ಲಿ ಯಾವುದೇ ಒಂದು ಅಹಿಂದ ಹಿಂದುಳಿದ ವರ್ಗದ ಕೆಲಸ ಅಂದರೆ ಅದು ಮುಂದೆ ನಿಂತ್ಕೊಂಡು ಮಾಡೋದು ಅಂದರೆ ನಮ್ಮ ಕೆ.ಎನ್. ರಾಜಣ್ಣವರು. ಅವ್ರಿಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಗುಬ್ಬಿಯ ಒಬ್ಬ ಶಾಸಕರು ಮತ್ತು ಅವರ ಬೆಂಬಲಿತರು ಅವರು ತೇಜೋವಧೆಯನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಆ ತೇಜೋವಧೆಯನ್ನ ನಿಲ್ಲಿಸಬೇಕು ಕೂಡಲೇ. ಅವ್ರು ಯಾರ್ಯಾರು ಇದು ಮಾಡ್ತಿದ್ದಾರೆ, ರಾಜಣ್ಣವ್ರಿಗೆ ಕ್ಷಮೆ ಕೇಳಬೇಕು. ಈ ಜಿಲ್ಲೆಯ ಹಿರಿಯ ರಾಜಕಾರಣಿ. ಇದ್ರ ಜೊತೆಯಲ್ಲಿ ನೋಡಿ, ಗೃಹ ಮಂತ್ರಿಗಳಿಗೆ ಡಾಕ್ಟರ್ ಜಿ ಪರಮೇಶ್ವರ್ಗೂ ಕೂಡ ತೇಜೋವಧೆಯನ್ನ ಮಾಡ್ತಾ ಇದ್ದಾರೆ. ಇವನ್ನೆಲ್ಲ ನಾವು ಸಹಿಸ್ಕೊಂಡಿರೋಕ್ಕಾಗಲ್ಲ. ಇದನ್ನೆಲ್ಲ ಮುಂದಿನ ನಾವು ಮುಖ್ಯಮಂತ್ರಿ ಅಂತಲೇ ಪರಮೇಶ್ವರ್ಗೆ ಹೇಳ್ತೀವಿ. ಅಂತ ವ್ಯಕ್ತಿನ ಇವರು ತೇಜೋವಧೆ ಮಾಡೋಂಥದ್ದು ಯಾವುದೇ ಒಂದು ಕಪ್ಪು ಚುಕ್ಕೆ ಕೂಡ ಈ ಇಬ್ಬರಲ್ಲೂ ಕೂಡ ಮಂತ್ರಿಗಳಲ್ಲಿ ಇಲ್ಲ. ಅದರಿಂದ ದಯಮಾಡಿ ಇದನ್ನ ನಿಲ್ಲಿಸಬೇಕು. ಮುಂದಿನ ದಿನಗಳಲ್ಲಿ ಅವರು ಏನು ಇಬ್ಬರು ಕೂಡ ರಾಜಣ್ಣರಾಗ್ಬೋದು ಮತ್ತೆ ಗುಬ್ಬಿ ಶಾಸಕರಾಗ್ಬೋದು, ಇಬ್ಬರು ಕೂಡ ಈ ಜಿಲ್ಲೆನ ಮುನ್ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಯಾಕೆಂದ್ರೆ ಸರ್ಕಾರ ಇರೋದ್ರಿಂದ ಸುಮ್ಮನೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಅದನ್ನ ಮುಂದುವರ್ಸ್ಕೊಂಡು ಹೋಗೋದು ಬೇಡ. ಇಬ್ರು ಕೈ ಜೋಡಿಸಿ ಮುಂದೋದ್ರೆ ಅಂತ ಬಹಳ ಒಳ್ಳೆಯದು ಅಂತ ನಾನಂತೂ ಭಾವಿಸ್ತೀನಿ.
ವಾಸಣ್ಣವರು ಮತ್ತೆ ಅವರ ಅಭಿಮಾನಿಗಳು ಕೆ.ಎನ್. ರಾಜಣ್ಣವರು 50 ವರ್ಷಗಳ ಕಾಲ ಏನು ಜನರ ಇಡೀ ಎಲ್ಲ ಸಮಾಜದ ಬಡವರ ಪರವಾಗಿ ಕೆಲಸ ಮಾಡ್ಕೊಂಡು ಬರ್ತಿದ್ರು. ಅಂತ ಒಬ್ಬ ಸಹಕಾರಿ ಧುರೀಣರನ್ನ, ಹಾಗೆ ಮತ್ತೆ ಹೋಮ್ ಮಿನಿಸ್ಟರ್ ಅಂತ ಪರಮೇಶ್ವರ್ ಅವ್ರನ್ನ ಪದೇ ಪದೇ ಪತ್ರಿಕೆಯಲ್ಲಿ ಮತ್ತೆ ವಾಟ್ಸಪ್, ಫೇಸ್ಬುಕ್ಕಲ್ಲಿ ತೇಜೋವಧೆ ಮಾಡೋವಂಥದ್ದು, ಅವಹೇಳನವಾಗಿ ಮಾತಾಡೋವಂಥದ್ದು, ಆ ತರದ ಪದಗಳನ್ನ ಬಳಸುವುದರ ಮೂಲಕ ಅವ್ರನ್ನ ತೇಜವಧೆ ಮಾಡ್ತಿರೋಂಥದ್ದು ಇದು ನಿಜಕ್ಕೂ ಕೂಡ ಪರಮೇಶ್ವರ್ನ ಅಥವಾ ರಾಜಣ್ಣ ಅವ್ರನ್ನ ತೇಜವಧೆ ಮಾಡ್ತಾವ್ರೆ ಅನ್ನಂಗೆ ನಾವ್ ಯಾರು ಭಾವಿಸಲ್ಲ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಏನಿದ್ದಾರೆ ಇವ್ರನ್ನ ತೇಜವಧೆ ಮಾಡ್ತಾವ್ರ ಅಂತ ಮನಸ್ಥಿತಿ ಇದು ಅಂತ ಹೇಳಿ ನಾವು ಅವ್ರನ್ನ ಭಾವಿಸ್ಬೇಕಾಗುತ್ತೆ. ಇವತ್ತು ಅವರೇ ಹೇಳ್ದಂಗೆ ಗುಬ್ಬಿಲಿ ಏನು SC ST OBCಗಳು ಅವ್ರನ್ನ ಕೈ ಹಿಡಿದು ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಅವರು ಪಕ್ಷಾಂತರ ಮಾಡಬೇಕಾದ್ರೆ ರಾಜಣ್ಣವ್ರ ಮನೇಲೆ ಫಸ್ಟ್ ಅವ್ರು ಹೋಗಿ ಮಾತಾಡಿ ಕಾಂಗ್ರೆಸ್ ಸೇರಿದ್ದು. ಅವತ್ತ ರಾಜಣ್ಣ ಅವರು ಇವ್ರ ಬೆಂಬಲಕ್ಕೆ ನಿಂತಿದ್ರಿಂದಲೇ ಇವರಿಗೆ ಸೀಟ್ ಕೊಟ್ಟಿದ್ದು, ಮತ್ತೆ ಚುನಾವಣೆಯಲ್ಲಿ ಗೆಲುವಾಗಿರೋಂಥದ್ದು. ಗುಬ್ಬಿಲಿ ಬಹುತೇಕ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಎಲ್ಲ ಇದ್ದಾರೆ. ಆದ್ರೆ ಎಲ್ಲಿ ಚುನಾವಣೆಗಳಲ್ಲಿ ಎಲ್ಲಿ 10 ಜನ ಡೈರೆಕ್ಟರ್ ಇದ್ರೆ 10 ಜನನು ಒಂದೇ ಸರಿ ಮಾಡಕ್ ಆಗಲ್ಲ. ಮತ್ತೆ ಈ ಜಿಲ್ಲೆಯಲ್ಲಿ ಷಡಾಕ್ಷರಿ ಅವರಿದ್ದಾರೆ, ಅವರು ಒಂದು ಭೂ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾರೆ, ರಾಜಣ್ಣ ಅವರು ಸಚಿವರಾಗಿದ್ದಾರೆ, ಪರಮೇಶ್ವರ್ ಸಚಿವರಾಗಿದ್ದಾರೆ, ಜಯಚಂದ್ರ ಅವ್ರಿಗೂ ಕೂಡ ಅವಕಾಶ ಇದೆ. ಎಲ್ಲ ಒಂದ್ ಕಡೆ ಒಬ್ಬ MLA ಮತ್ತೆ ಒಕ್ಕೂಟ ಹುಟ್ಟದಾಗಲಿಂದ ದಲಿತರು ಯಾರನ್ನು ಅಧ್ಯಕ್ಷರಾಗಿಲ್ಲ. ಆ ಕಾರಣಕ್ಕೆ ಆಗ್ಲಿ ಅನ್ನೋ ಕಾರಣಕ್ಕೆ ಒಂದು CM ಅವರೆಲ್ಲ ಮನ ಒಲಿಸಿ ಎಲ್ಲರೂ ಸೇರಿ ಮಾಡಿದ ಅಂತದ್ದು ಇದು. ಎಲ್ಲರೂ ಸೇರಿ ಮಾಡಿರೋ ಅಂಥದ್ನ ರಾಜಣ್ಣವ್ರೊಬ್ಬರನ್ನೇ ಬಿಟ್ಟು ತೋರಿಸಿ ರಾಜಣ್ಣವ್ರನ್ನ ಒಬ್ಬರನ್ನ ಪರಮೇಶ್ವರನ ತೇಜವಧೆ ಮಾಡೋ ಅಂಥದ್ದು ಖಂಡನೀಯ. ಮತ್ತೆ ಇಂಥ ಚಾಳನೆ ಮುಂದುವರಿಸಿದ್ರೆ ನಾವೇನೋ ಅವರೇ ಒಂದು ಪಕ್ಷದವರು ಎಲ್ಲ ಸರಿ ಆಗ್ತಾರೆ, ಮುಂದಿನ ದಿನದಲ್ಲಿ ಯಾವುದೋ ಒಂದು ಅಧಿಕಾರ ಸಿಗ್ಲಿಲ್ದಾಗ ಬೇಸರ ಆಗೋದು ಸಾಮಾನ್ಯ, ಮಾತುಗಳು ಬರೋ ಅಂಥದ್ದು ಸರ್ವೇ ಸಾಮಾನ್ಯ, ಎಲ್ಲ ಒಂದಾಗ್ತಾರೆ, ಏನೋ ಒಂದು ಇದು ಬರುತ್ತೆ, ಅವಕಾಶ ವಂಚಿತರಾದಾಗ ಒಂದು ಪದ ಬಳಕೆ ಇರುತ್ತೆ ಅಂತ ನೋಡಿದ್ರೆ ಅದನ್ನ ಬಿಟ್ಬಿಟ್ಟು ಪದೇ ಪದೇ ಅವರು ಅದೇ ವಾಗ್ದಾಳಿ ಮಾಡ್ತಾ ಏನು ಯುದ್ಧಕ್ಕಿಳಿಯ ರೀತಿ ಆಡ್ತಾವ್ರೆ. ಅದು ಮುಂದೊಂದು ದಿನ ಅವ್ರಿಗೆ ಮಾರ್ಕ್ ಆಗುತ್ತೆ. ಯಾವಾಗ ರಾಜಣ್ಣವ್ರನ್ನ ನಿಂದೆ ಮಾಡ್ತಾ ಹೋಗ್ತಾರೆ ಅವಾಗ ಅವ್ರು ಕರ್ನಾಟಕ ತಾನೇ ಕೆಳಕ್ಕೆ ಹೋಗ್ತಾರೆ ಅಂತೇಳಿ ಹೇಳ್ತಾ ಮತ್ತೆ ಅವರು ಇದನ್ನ ಸರಿಪಡಿಸ್ಕೋಬೇಕು, ಸರಿಪಡಿಸ್ಕೊಳ್ಳಿದ್ರೆ ಮುಂದಿನ ದಿನದಲ್ಲಿ ಇದಕ್ಕೆ ಬೆಲೆ ತರಬೇಕಾಗುತ್ತೆ ಅಂತೇಳಿ ಹೇಳಿ ಮತ್ತೆ ಅವರು ಈ ಒಂದು ಒಕ್ಕೂಟನೇ ಒಂದರಲ್ಲೇ ಯಾವುದೋ ಒಂದು ಸಮುದಾಯನ ದೂರ ಇಕ್ಕಿಯವ್ರೆ ನಂಗೆ ಬಿಂಬಿಸ್ತಾರೆ. ಅದು ಸುಳ್ಳು. ರಾಜಣ್ಣವರು ಎಲ್ಲ ಸಮುದಾಯದವ್ರನ್ನೂ ರಾಜಕೀಯವಾಗಿ ಅಧಿಕಾರಕ್ಕೆ ತರಂತ ಕೆಲಸನ ಮಾಡಿದ್ದಾರೆ ಅಂತೇಳಿ ಹೇಳಿ ಎಲ್ಲರಿಗೂ ವಂದಿಸ್ತೀನಿ. ನಮಸ್ಕಾರ.
ವಾಸಣ್ಣವರಾಗಿರ್ಬೋದು, ಬೇರೆ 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 ಎಲೆಕ್ಷನ್ ಗೆದ್ದಿರ್ತಕ್ಕಂಥ ಶಾಸಕರು ಅಂದ್ರೆ ಅರ್ಥ ಮಾಡ್ಕೊಳ್ಳಿ ದಯಮಾಡಿ. ತುಮಕೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಶಾಸಕರುಗಳು ಆ ಸಮುದಾಯದವ್ರನ್ನೇ ಒಬ್ಬರನ್ನ ಅಧ್ಯಕ್ಷ ಮಾಡಿ ಅಂತ ಒಂದು ಕಾಗದ ಕೊಟ್ಟಿದ್ರು. ಯಾವ ಸಮುದಾಯದವ್ರ? ಒಕ್ಕಲಿಗ ಸಮುದಾಯದವ್ರನ್ನ ಅಧ್ಯಕ್ಷ ಮಾಡಿ ಅಂತ ಕಾಗದ ಕೊಟ್ಟಿದ್ರು. ಅದಕ್ಕೆ ಪ್ರಬಲವಾಗಿ ಅದೇ ಶಾಸಕರು ಇರ್ತಕ್ಕಂಥ ಇನ್ನೊಬ್ಬ ಬೇರೆ ಸಮಾಜದವ್ರು ಮಾಡೋಣ ಉದ್ದೇಶಕ್ಕೋಸ್ಕರ ಜಿಲ್ಲಾ ಸಚಿವರು ಮತ್ತೆ ಸಹಕಾರ ಸಚಿವರು, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ನಾಯಕರುಗಳೆಲ್ಲ ತೀರ್ಮಾನ ಮಾಡಿ ಈ ಒಂದು ಸಮಾಜಕ್ಕೆ ಅವಕಾಶ ಕೊಡೋಣ ಅಂತ ಹೇಳಿ ಈ ಸಮಾಜಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಬರ್ತಕ್ಕಂಥ ದಿನಗಳಲ್ಲಿ ಅವರು ಅವಕಾಶಗಳಾಗ್ತದೆ.
ಧನ್ಯಕುಮಾರ್ ಅವರೇ, ಈಗ ನೀವು ಶ್ರೀನಿವಾಸ್ ಮನೆ ದೂರ ಇಲ್ಲ, ಪಕ್ಕದಲ್ಲೇ ಇದೆ. ನೀವೆಲ್ಲ ಅಲ್ಲೇ ಹೋಗಿ ಒಂದು ಮನವಿ ಮಾಡ್ಬೋದಿತ್ತೇನೋ.
ಈಗ ನೋಡಿ, ಮನವಿ ಮಾಡೋದೇನು ದೊಡ್ಡದೇನಲ್ಲ, ಯಾಕೆಂದ್ರೆ ಅವರು ಕೂಡ ಸೌಜನ್ಯ ಈಗ 4 ಸರಿ ಗೆದ್ದಿರೋಂಥವ್ರು. ಈಗ 4 ಸರಿ ಗೆದ್ದಿದ್ದಾದ್ಮೇಲೆ ಈ ಸರಿ 4 ಸರಿನೂ ಕೂಡ ನಮ್ಮ ಅಹಿಂದ ಓಟ್ ಬಿದ್ದಿಲ್ವಾ?
ಈಗಾಗಲೇ ಅವ್ರನ್ನ ಟಿಕೆಟ್ ಕೊಟ್ಟು ಶಾಸಕರನ್ನ ಮಾಡಿಸಿದ್ದಾರೆ ಡಾಕ್ಟರ್ ಪರಮೇಶ್ವರ್ ರಾಜಣ್ಣ ಅವರು. ಅಹಿಂದ ಓಟ್ಗಳು ಎಷ್ಟು ಇದೆ ನಿಮಗೆ ಗೊತ್ತು. ಬಾಲಾಜಿಯಲ್ಲಿ ಅವರು ಸನ್ಮಾನ ಆದಾಗ ಅವ್ರ ಸಮಾಜದವರನ್ನೇ ಡೈರೆಕ್ಟ್ ಆಗಿ ಹೇಳೋರು, ನೀವು ಯಾರೋ ಒಂದು ಓಟ್ ಹಾಕ್ಲಿಲ್ಲ, ಎಲ್ಲ ಅಹಿಂದದವ್ರು ನನಗೆ ಓಟ್ ಹಾಕಿ ಗೆಲ್ಸಿದ್ರು ಅಂತೇಳಿ. ಇದ್ರ ಜೊತೆನಲ್ಲಿ KSRTC ಅಧ್ಯಕ್ಷನ್ ಮಾಡಿದ್ದಾರೆ.
ಇವತ್ತು ಅಧ್ಯಕ್ಷನ ಎಡಗೈಯವರು ಒಬ್ಬರು ನಾಮಿನಿ ಮಾಡಿ ಮಾಡಿ ಅಂತೇಳಿ ಅವ್ರು ಒತ್ತಾಯ ಮಾಡಿದ್ದಿದೆ ಎಲ್ಲರ. ಆ ತಪ್ಪು ಕೈ ತಪ್ಪಿದ ಮೇಲೆ ಮಾತಾಡಿರೋದು ಬಿಟ್ರೆ, ಮೊದಲು ವಾಸಣ್ಣ ನಾನು ಎಡಗೈ ಸಮುದಾಯದವರು ಒಬ್ಬರು ನಾಮಿನಿ ಮಾಡಿ ಒಬ್ಬರನ್ನ ಅಧ್ಯಕ್ಷರು ಮಾಡಿ ಅಂತೇಳಿ ಹೇಳಿ ಅದು ಮಾಡ್ದಲೇ ಇದ್ರೆ ಅದನ್ನ ಅವರು ಹೇಳ್ಬೋದಾಯ್ತು. ಇವತ್ತ ಅನೇಕ ಜೆಡ್ಪಿ ಮೆಂಬರ್ಗಳನ್ನು ಮಾಡ್ಬೋದಾಯ್ತು ಅಲ್ಲಿ. ಮತ್ತೆ ಎಡಗೈ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಅಂತದೆ. ರಾಜಣ್ಣ ಅವರು ಯಾವತ್ತೂ DCC bank ಅಲ್ಲಿ ಕೆಂಚಮಾರಾಯರನ್ನ ನಾಮಿನಿ ಮಾಡಿ DCC bank director ಮಾಡಿದ್ರು ಎರಡು ಬಾರಿ. ಅದೇ ತರದ ಅವ್ರು ಯಾವ್ದಾರ ಮಾಡಿರೋದು ಹೇಳ್ಬೇಕಲ್ಲ. ಆ ಕೈ ತಪ್ಪಿದಾಗ ಯಾವ್ದೋ ಸಮುದಾಯ ಎತ್ಕಟ್ಟ ಅಂತ ಭಾವನೆ ಅಲ್ಲ, ಆ ಸಮುದಾಯಕ್ಕೆ ಸಹಾಯ ಮಾಡಬೇಕು ಅನ್ನೋದು ಹೃದಯದಲ್ಲಿರ್ಬೇಕು, ಅವಕಾಶ ಸಿಕ್ತಂಗೆ ಮಾಡಬೇಕು.
ಹಿಂದುಳಿದ ವರ್ಗಗಳಲ್ಲಿ ಯಾವ ಯಾವ ಸಣ್ಣ ಪುಟ್ಟ ಜಾತಿಗಳೆಲ್ಲ ಇದ್ದೀವಿ, ನಾವೆಲ್ಲರೂ ಕೂಡ ಒಂದೊಂದು ಅಂಗ ಅಂತ ನಾನು ಭಾವಿಸ್ಕೊಂಡು ಹೇಳ್ತಾ ಇದ್ದೀನಿ. ಆ ಯಾವುದೇ ಒಂದು ಅಂಗಕ್ಕೂ ಕೂಡ ಘಾಸಿ ಆಗುವಂತ ವಿಚಾರ ಬಂತು ಅಂತಂತ ಹೇಳಿದ್ರೆ, ನಾವು ಹಿಂದುಳಿದ ವರ್ಗಗಳ ಮುಖಾಂತರ ಅದಕ್ಕೆ ಪ್ರತಿಭಟನೆ ಮಾಡ್ತಕ್ಕಂಥದ್ದಿರ್ಬೋದು. ಅದಕ್ಕೆ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ, ಈ ವಿಷಯಕ್ಕೆ ನಾವು ವಿರೋಧವಾಗಿದ್ದೇವೆ ಅಂತಕ್ಕಂಥ ಒಂದು ಸಂದೇಶವನ್ನು ಕಳಿಸ್ತಕ್ಕಂಥ ಕೆಲಸವನ್ನು ನಾವು ಅವತ್ತಿನಿಂದ ಮಾಡ್ಕೊಂಡ್ ಬಂದಿದ್ದೀವಿ, ಇವತ್ತೂ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಹೇಳಬೇಕು ಅಂತಂತ ಹೇಳಿದ್ರೆ, ಏನು ಹಾಲಿನ ಒಕ್ಕೂಟದ ಚುನಾವಣೆ ನಡೆದಿದೆ. ಈ ಚುನಾವಣೆ ನಡೆದಂತ ಸಮಯದಲ್ಲಿ ಜಿಲ್ಲಾ ಮಂತ್ರಿಗಳಿದ್ದಾರೆ, ಸಹಕಾರ ಮಂತ್ರಿಗಳಿದ್ದಾರೆ, ಮತ್ತೆ ಬೇರೆ ಬೇರೆ ಶಾಸಕರುಗಳಿದ್ದಾರೆ, ಈ ಜಿಲ್ಲೆನಲ್ಲಿ ಮುಖಂಡರುಗಳಿದ್ದಾರೆ. ಇವರೆಲ್ಲರದ್ದು ಕೂಡ ಅಭಿಪ್ರಾಯಗಳು ಒಗ್ಗೂಡಿಸಿ ಎಲ್ಲರನ್ನೂ ಒಂದೇ ತರವಾದಂತ ಅಭಿಪ್ರಾಯ ಕೊಡ್ಲಿಕ್ಕೆ ಯಾವ ಪಕ್ಷದಲ್ಲೂ ಸಾಧ್ಯ ಇಲ್ಲ, ಯಾವ ವಿಚಾರದಲ್ಲೂ ಸಾಧ್ಯ ಇಲ್ಲ. ವಿಚಾರ ಯಾವ ಪರವಾಗಿ ಹೋಗುತ್ತೆ ಆ ಪರವಾಗಿ ನಿರ್ಧಾರ ತೆಗೆದುಕೊಳ್ತಕ್ಕಂಥದ್ದು ಏನ್ ಅಧಿಕಾರದಲ್ಲಿ ಇರ್ತಾರೆ ಅಂತ ಮಂತ್ರಿಗಳ ಜವಾಬ್ದಾರಿ ಆಗಿರ್ತೈತೆ. ಆ ಒಂದು ಜವಾಬ್ದಾರಿಯನ್ನ ಬಹಳ ನಿಸ್ಪೃಹತೆಯಿಂದ ನಿರ್ವಹಿಸಿದ್ದಾರೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ನಮ್ಮ ಜಿಲ್ಲಾ ಮಂತ್ರಿಗಳಾಗಿರ್ಬೋದು, ಸಹಕಾರ ಮಂತ್ರಿಗಳಾಗಿರ್ಬೋದು. ಈ ಮುಖಾಂತರ ಯಾರಿಗೊಬ್ಬರಿಗೆ ಅವಕಾಶ ಆಗಿದೆ, ಅವರಿಗೆ ಇದ್ದಂತ ಅದೃಷ್ಟ ಇರ್ಬೋದು, ಅಥವಾ ಅವರಿಗೆ ಸಿಕ್ಕಂತ ಬೆಂಬಲ ಇರ್ಬೋದು, ಅವರಿಗೆ ಸಿಗ್ಬೇಕಾದಂತ ಪಾಲಿರ್ಬೋದು, ಇದೆಲ್ಲವನ್ನೂ ಮನಗಂಡು ಅವ್ರಿಗೊಂದು ಅವಕಾಶ ಆಗಿದೆ. ಮುಂದೆ ಬೇರೆಯವ್ರಿಗೂ ಅವಕಾಶ ಆಗುತ್ತೆ, ಆಗಲ್ಲ ಅಂತಂತ ಹೇಳಲ್ಲ. ಇದೇ ಇಲ್ಲಿಗೆ ಮುಗಿಲಿಲ್ಲ ರಾಜಕೀಯ. ಅವಕಾಶಕ್ಕೋಸ್ಕರವಾಗಿ ನಾವು ಕಾಯಬೇಕಾಗುತ್ತೆ ಹೊರತು ಅವಕಾಶ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಯಾರನ್ನೇ ಒಬ್ಬರನ್ನ ತೇಜೋವಧೆ ಮಾಡುವಂತ ರೀತಿನಲ್ಲಾಗ್ಲಿ ಅಥವಾ ಅವ್ರ ಹೆಸರಿಗೆ ಘಾಸಿ ಬರುವಂತ ರೀತಿನಲ್ಲಾಗ್ಲಿ ವಿಚಾರಗಳನ್ನ ವಿನಿಮಯ ಮಾಡಿಕೊಂಡು, ಮೆಸೇಜ್ಗಳನ್ನ ಹಾಕೊಂಡು, ವಾಟ್ಸಪ್ ಹಾಕೊಂಡು ಅಥವಾ ಫೇಸ್ಬುಕ್ ನಲ್ಲಿ ಹಾಕೊಂಡು ಎಲ್ಲ ಹೋಗುವಂಥದ್ದು ಸರಿಯಾದಂಥ ವಿಧಾನ ಅಲ್ಲ.
ಅದಕ್ಕೋಸ್ಕರವಾಗಿ ನಾವು ಇಬ್ಬರೂ ಮಂತ್ರಿಗಳಿಗೆ ಯಾವುದೇ ರೀತಿಯಾದಂತಹ ಘಾಸಿ ಆಗದಲ್ಲೇ ರೀತಿಯಲ್ಲಿ ನಾವೆಲ್ಲರೂ ನಡ್ಕೊಳ್ಬೇಕಾಗ್ತೈತೆ. ಅದು ನಾವು ಬೇರೆ ನಾನು ಯಾವುದೇ ಒಂದು ಜಾತಿ ಹಿಡಿದು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಅವರೆಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮಂದಿರೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ಬೋದು, ನಾವೆಲ್ಲ ಕಡಿಮೆ ಸಂಖ್ಯೆಯಲ್ಲಿ ಇರ್ಬೋದು, ಅದು ಬೇರೆ ಸಂಖ್ಯೆ ಆಗುತ್ತೆ. ಆದ್ರೆ ಯಾರೇ ಆಗಿರ್ಲಿ ಅವ್ರಿಗೆ ಘಾಸಿ ಆಗುವಂತ ರೀತಿಯಲ್ಲಿ ನಡ್ಕೊಳ್ಬಾರ್ದು ಅಂತಕ್ಕಂಥ ಮನವಿಯನ್ನ ನಾವು ಈ ಮುಖಾಂತರ ನಾವು ಹಿಂದುಳಿದ ವರ್ಗದ ಒಕ್ಕೂಟದಿಂದ ಮಾಡ್ತಾ ಇದ್ದೇವೆ.